ಉತ್ತರ ಪ್ರದೇಶದ ಪ್ರಯಾಗ್ರಾಜ್ 144 ವರ್ಷಕ್ಕೆ ಒಮ್ಮೆ ನಡೆಯುವ ಕುಂಭಮೇಳ ಈಗ ಮುಗಿದ ಅಧ್ಯಾಯ. ಆದರೆ ರಾಜ್ಯದ ಪ್ರಮುಖರು ಈ ಕುಂಭಮೇಳದಲ್ಲಿ ಪವಿತ್ರ ಸ್ನಾನ ಮಾಡಿದಂಥ ವಿಡಿಯೋವನ್ನು CN23 news ಚಾನಲ್ನಲ್ಲಿ ನಾವು ನಿಮಗೆ ತೋರಿಸಲು ಬಯಸ್ತಿದ್ದೇವೆ. ಇಡೀ ಪ್ರಪಂಚದ ಗಮನವನ್ನೇ ತನ್ನತ್ತ ಸೆಳೆದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಕುಂಭಮೇಳದ ಒಂದು ದೃಶ್ಯವನ್ನು ನಾವು ನಿಮಗೆ ನಿಮ್ಮ CN23 news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಇದು 144 ವರ್ಷಕ್ಕೆ ಒಮ್ಮೆ ಬರುವಂತಹ ಅತ್ಯಂತ ಅದ್ಭುತವಾದ ಕ್ಷಣವನ್ನು ಇಡೀ ಪ್ರಪಂಚವೇ ನಿಬ್ಬೆರಗಾಗಿ ನೋಡಿದಂಥ ಅದ್ಭುತ ಕ್ಷಣಗಳನ್ನು ನಾವಿಲ್ಲಿ ನಿಮಗೆ ತೋರಿಸಲು ಬಯಸ್ತಿದ್ದೇವೆ. ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ರಾಜ್ಯದ ನಾನಾ ಗಣ್ಯರು ಇಲ್ಲಿ ನೀವು ಕಾಣಬಹುದು.